Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, ಯಾವಾಗಲೂ ನಾರ್ಮಲಾಗಿ ನಾನು ಫೇಸ್ ರಿಲೇಟೆಡ್ ವೀಡಿಯೋಸೇ ಮಾಡ್ತಿರ್ತೀನಿ. ಬಟ್ ಇವತ್ತು ಒಂದು ಹೊಸದಾಗಿ ಟ್ರಾವೆಲ್ ವ್ಲಾಗ್ ಮಾಡೋಣ ಅಂತ ಹೇಳಿಬಿಟ್ಟು ಈ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದುಬಿಟ್ಟು ನಾವು ಧರ್ಮಸ್ಥಳ ಟ್ರಿಪ್ಗೆ ಹೋಗ್ತಾ ಇದ್ದೀವಿ. ಧರ್ಮಸ್ಥಳ ಆ್ಯಂಡ್ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಟ್ರಿಪ್ಗೆ ಹೋಗ್ತಾ ಇದ್ದೀವಿ. ಈ ಹಾಲಿಡೇಸ್, ದೀಪಾವಳಿ ಹಾಲಿಡೇಸ್ ಇರೋದ್ರಿಂದ ನಮಗೆ ಸೀಟೇ ಸಿಗಲಿಲ್ಲ. ಹಾಗಾಗಿ ಸ್ಪೆಷಲ್ ಟ್ರೈನಲ್ಲಿ ನಾವು ಹೋಗ್ತಾ ಇದ್ವಿ. ಇದರಿಂದ ನಾವು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ವಿ. ನನಗೆ ಈ ಟ್ರೈನಲ್ಲಿ ಟ್ರಾವೆಲ್ ಮಾಡೋದಂದರೆ ತುಂಬ ಇಷ್ಟ. ಅದರಲ್ಲೂ ಈ ಥರ ನೇಚರ್ನ ನೋಡ್ಕೊಂಡು ಟ್ರಾವೆಲ್ ಮಾಡೋದಂದರೆ ತುಂಬ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಕುಕ್ಕೆ ಸುಬ್ರಹ್ಮಣ್ಯ ಹೋಗೋ ರೂಟಲ್ಲಿ ಈ ಈ ದಾರಿ ಏನಿದೆ ಅಲ್ವಾ, ಈ nature ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಸ್ಸಲು ಮರೆಯೋಕ್ಕೆ ಆಗಲ್ಲ. ಅಂದರೆ ಈ ನೆನಪನ್ನು ಒನ್ ಇಯರ್ವರೆಗೂ ಸ್ಟೋರ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವಿಲ್ಲಿ ನೋ ಮೇಲೆ ನೋಡ್ತಿರ್ಬೋದು, ಇದು ಕ್ಲೌಡ್ ಅಲ್ಲ, ಇದು ಫಾಗ್ ಗೈಸ್. ನೀವು ನಿಜವಾಗ್ಲೂ ನಂಬಲ್ಲ, ಕ್ಲೌಡೇ ಅನಿಸುತ್ತೆ ಅಲ್ವಾ. ಈಗ ನಾನು ತೋರಿಸ್ತೀನಿ ನೋಡಿ, ಸ್ವಲ್ಪ ಈ ಕಡೆ ನೋಡಿ ಎಷ್ಟು ಚೆನ್ನಾಗಿ ಫಾಗ್ ಎಲ್ಲ ಈ ಥರ ಆ ಮೋಡಗಳೆಲ್ಲ ತುಂಬಿಕೊಂಡಿದೆ ಅಂತ. ಈ ಒಂದು ಸೀನ್ರಿಗೋಸ್ಕರ ನಾನು ಯಾವಾಗಲೂ ಟ್ರೈನಲ್ಲೇ ಹೋಗೋದು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ. ಈ ಸೀನ್ರಿ ನೋಡೋಕೆ ನಮಗೆ ಮತ್ತೆ ಸಿಗೋದೇ ಇಲ್ಲ ಡೈರೆಕ್ಟಾಗಿ ನೋಡಬೇಕು ಅಂತಂದರೆ. ಈ ಥರ ಟ್ರೈನಲ್ಲಿ, ಅದರಲ್ಲೂ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗೋ ದಾರಿಯಲ್ಲಿ ಟ್ರೈನ್ ವೆರಿ ಸ್ಲೋ ಆಗಿ ಹೋಗುತ್ತೆ, because Ghaati section ಅಲ್ವಾ. ಹಾಗಾಗಿ ಈ ಒಂದು ರೂಟ್ ಏನಿದೆ ಅಲ್ವಾ, ಇದು ತುಂಬಾ ಇಷ್ಟ ಆಗುತ್ತೆ. ನಾವು ರೀಚ್ ಆಗೋಷ್ಟರಲ್ಲಿ ತುಂಬ ಲೇಟ್ ಆಗಿಬಿಟ್ಟಿತ್ತು, ಯಾಕಂದರೆ ಟ್ರೈನ್ ತುಂಬ ಲೇಟಾಗಿ ಬಂದಿತ್ತು. ಆಲ್ರೆಡಿ ನಾವು ಹೋಟೆಲ್ ಮುಂಚೆನೇ ಬುಕ್ ಮಾಡಿ ಇಟ್ಟಿರೋದ್ರಿಂದ ನಮಗೇನೂ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಅಲ್ಲಿ ಫುಡ್ ಸಿಗುತ್ತೋ ಇಲ್ಲ ಅಂತ ಹೇಳಿಬಿಟ್ಟು ಇಲ್ಲೊಂದು ರೆಸ್ಟೋರೆಂಟಲ್ಲಿ ಫುಡ್ ತೊಗೊಂಡ್ವಿ. ಕಾರಲ್ಲಿ ಹೋಗೋಗಿಂತ ಈ ಥರ ಟ್ರೈನಲ್ಲಿ ಟ್ರಿಪ್ ತುಂಬಾ ಇಷ್ಟ ಆಗುತ್ತೆ. ನಾವು ಸುಬ್ರಹ್ಮಣ್ಯಕ್ಕೆ ಬಂದಿದ್ವಿ, ಧರ್ಮಸ್ಥಳ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಎರಡು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ನಾವಿವತ್ತು ತೊಗೊಂಡಿರುವಂತಹ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆಯೇ ಇವತ್ತು ಫುಲ್ ವ್ಲಾಗ್ ಎಲ್ಲ ನಿಮಗೆ ತೋರಿಸ್ತೀನಿ. ಫಸ್ಟ್ ಆಫ್ ಆಲ್ ಈಗ ಟೈಮ್ ಬಂದುಬಿಟ್ಟು ಆ್ಯಕ್ಚುಲಾಗಿ ಟೆನ್ ಫೋರ್ಟೀನ್ ಆಗಿದೆ. ನಾವು ಆ್ಯಕ್ಚುಲಿ ಏಯ್ಟ್ಗೆ ರೀಚ್ ಆಗಬೇಕಿತ್ತು, ಬಟ್ ಟ್ರೈನ್ ಲೇಟ್ ಆಗಿರೋ ಕಾರಣಕ್ಕೆ ನಾವಿಲ್ಲಿ ಆಲ್ಮೋಸ್ಟು ನೈನ್ ಫೋರ್ಟಿ ಫೈವ್ಗೆ ಈ ಹೋಟೆಲ್ಗೆ ರೀಚ್ ಆದ್ವಿ. ನಂತರ ಜಸ್ಟ್ ಈಗ ಸ್ನಾನ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಈ ಹೋಟೆಲ್ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ಸ್ವಲ್ಪ ಇವತ್ತು ವ್ಲಾಗ್ ಥರ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಪೂಜೆಗೆ ನಾನು ಹಾಕ್ಕೊಂಡಿರುವಂತಹ ಮೆಹಂದಿ, ನನ್ನ ಕೈಯಾರೆ ನಾನೇ ಹಾಕ್ಕೊಂಡಿರೋ ಮೆಹಂದಿ ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. See back side and this is front side. ನನಗೆ ಮೆಹಂದಿ ಹಾಕ್ಕೊಳ್ಳೋದಂದರೆ ತುಂಬ ತುಂಬ ಇಷ್ಟ. ಅದರಲ್ಲೂ ನನ್ನ ಕೈಯಾರೆ ನಾನು ಮೆಹಂದಿ ಹಾಕ್ಕೊಂಡಿದ್ದು ಅದು ಚೆನ್ನಾಗಿ ಬಂದರೆ ಇನ್ನೂ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ತೋರಿಸ್ದೆ ನಿಮ್ಗೆ ಅಷ್ಟೇ.
ತೋರಿಸ್ತೀನಿ, ಓಕೆನಾ? ಆ್ಯಂಡ್ ಇಲ್ಲಿ ಕೀ, ರೂಮ್ ಕೀ. ಇದು ಬಾತ್ರೂಮ್. ಇದು ಲಾ
ಒಂದು simple room. This is mirror.
ಇಲ್ಲಿ ಒಂಚೂರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಸದ್ಯಕ್ಕೆ ನಾನು ಜಸ್ಟ್ ಬ್ಯಾಗ್ ಹಾಗೆ ಇಟ್ಟಿದ್ದೀನಿ. ಆ್ಯಂಡ್ ಎರಡು ಆ್ಯಂಡ್ ಟೂ ಟವಲ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಎರಡು ಸೋಪ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ this is put table and beautiful bed, very soft, ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಬೆಡ್ ನೋಡಿ, ಎಷ್ಟೊಂದು ದಪ್ಪ ಇದೆ, ತುಂಬ ದಪ್ಪ ಇದೆ ಬೆಡ್, ಸೊ ಗುಡ್. ಆ್ಯಂಡ್ ಒಂದು ಟಿ ವಿ ಕೂಡ ಕೊಟ್ಟಿದ್ದಾರೆ, ಬಿಗ್ ಬಾಸ್ ಹಾಕಿದ್ದೀವಿ. ಆ್ಯಂಡ್ ಒಂದು ಎ ಸಿ ಕೂಡ ಕೊಟ್ಟಿದ್ದಾರೆ, ವರ್ಕ್ ಆಗುತ್ತೆ, ನಾನು ಜಸ್ಟ್ ಆಫ್ ಮಾಡಿದೆ ಇಷ್ಟೇ. Simple room, simple room. Okay, ಇಲ್ಲೊಂದು ಬಾಲ್ಕನಿ ಇದೆ, ನಾನು ನೋಡಿಲ್ಲ, ಬನ್ನಿ ಹೋಗಿ ನೋಡೋಣ. ವಾವ್, ನೈಸ್. ಇದೊಂದು ಪುಟ್ಟ ಬಾಲ್ಕನಿ. ಇದು ನಾವಿರೋ hotel gate, entrance gate. Hotel ತುಂಬ ಚೆನ್ನಾಗಿದೆ ಗೈಸ್. ಯಾರಾದರೂ ಸುಬ್ರಹ್ಮಣ್ಯಕ್ಕೆ ಬರಬೇಕು ಅಂದ್ಕೊಂಡ್ರೆ ಅವರು ಈ ಹೋಟೆಲ್ನ ಮಾಡ್ಬೋದು. ಸ್ವಲ್ಪ ಕಾಸ್ಟ್ಲಿ ಅಷ್ಟೇ, ಬಟ್ ಹೋಟೆಲ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿಂದ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಕೂಡ ಆಗಲ್ಲ ಟೆಂಪಲ್, ತುಂಬ ಹತ್ತಿರ. ಬಟ್ ಸದ್ಯಕ್ಕಂತೆ ನಮ್ಗೆ ಹೋಟೆಲ್ಸೇ ಸಿಕ್ಕಿಲ್ಲ. ಸೊ ನೈಟ್ ಆಗಿರೋದ್ರಿಂದ ನಾವು ಮಾರ್ನಿಂಗ್ ದರ್ಶನಕ್ಕೆ ಹೋಗ್ತೀವಿ. ಸೊ ಈಗಂತೂ ನೈಟ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿದೆ. ಆ್ಯಂಡ್ ಮಾರ್ನಿಂಗ್ ಬಂದುಬಿಟ್ಟು ನಾನು ಸ್ವಲ್ಪ ವ್ಯೂನ ತೋರಿಸ್ತಾ ಇದ್ದೆ. ನಾವು ಇಲ್ಲಿಂದ ಈಗ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು, ಯಾಕಂದರೆ ಡೈರೆಕ್ಟ್ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಲ್ಲ ನಾವು. ಫಸ್ಟ್ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಬಿಟ್ಟು ಆಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡ್ತೀವಿ. ಯೂಶ್ವಲಿ ಎಲ್ಲರೂ ಕೂಡ ಅದೇ ಥರ ಮಾಡ್ತಾರೆ. ಧರ್ಮಸ್ಥಳ ಯಾರ್ಯಾರು ಹೋಗಿದ್ದೀರೋ ಕಮೆಂಟಲ್ಲಿ ತಪ್ಪದೇ ಹೇಳಿ. If in case ಧರ್ಮಸ್ಥಳದಿಂದ ಯಾರಾದರೂ ನನ್ನ ವ್ಲಾಗ್ಸನ್ನು ನೋಡ್ತಿದ್ರೆ ಅವರು ಕೂಡ ಕಮೆಂಟಲ್ಲಿ ಹೇಳ್ಬೋದು. ಆ್ಯಂಡ್ ಧರ್ಮಸ್ಥಳ ದರ್ಶನ ತುಂಬ ತುಂಬ ಚೆನ್ನಾಗಾಯಿತು. ನಂತರ ಅಲ್ಲಿಂದ ರಾಮ ಮಂದಿರಕ್ಕೆ ಹೋಗಿದ್ವಿ. ರಾಮ ಮಂದಿರ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ರಾಮ ಮಂದಿರಕ್ಕೆ ಹೋಗಿದ್ದು ಇದೇ ಫಸ್ಟ್ ಟೈಮ್. ಬಟ್ ಏನು ಅಂತಂದರೆ ಒಳಗಡೆ ವೀಡಿಯೋ ಎಲ್ಲ ಅಲೌ ಇರಲ್ಲ. ಸೊ ಹಾಗಾಗಿ ಏನು ವೀಡಿಯೋ ತೊಗೊಂಡ್ರು ಇಲ್ಲೇ ಹೊರಗಡೆನೇ ತೊಗೋಬೇಕು, ಫೋಟೋ ವೀಡಿಯೋಸ್ ಎಲ್ಲ. ಹಾಗಾಗಿ ನನಗೆ ಒಳಗಡೆ ಎಲ್ಲ ತೋರ್ಸೋಕ್ಕಾಗಿಲ್ಲ. ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿಕೊಂಡು ನಾವು ಇನ್ನು ಉಡುಪಿ ಶ್ರೀಕೃಷ್ಣ ಮಠ ದರ್ಶನನೂ ಮಾಡ್ಕೊಬರೋಣ ಅಂತ ಹೋಗಿದ್ವಿ. ಇದು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿತ್ತು. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಕನಕನ ಕಿಂಡಿ ನೋಡ್ತಾ ಇರೋದು, ಉಡುಪಿಗೆ ನಾನು ಫಸ್ಟ್ ಟೈಮ್ ಬಂದಿರೋದು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇವೆಲ್ಲ ಆದಮೇಲೆ ನನ್ನ ಫೇಸ್ ನೋಡ್ತಿರ್ಬೋದು ಎಷ್ಟೊಂದು ಡಲ್ ಆಗಿಬಿಟ್ಟಿದೆ ಈ ಬಿಸಿಲಿಗೆ ಓಡಾಡಿ ಅಂತ. ಈ ಟ್ಯಾನ್ ಹೇಗೆ ರಿಮೂವ್ ಮಾಡಬೇಕು ಅಂತಲೂ ಕೂಡ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಸದ್ಯಕ್ಕೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ಸ್ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ.